ಡಾಕ್ಟರ್, ನೀವು ಸಾಕಷ್ಟು ಜನ ಕೇಳ್ತಾ ಇದ್ರಿ, ನೀವು ಸಂಶೋಧನೆನೂ ಮಾಡ್ಕೊಂಡಿದ್ರಿ P R P injection ಬಗ್ಗೆ. ಆ P R P injection ತಗೊಳ್ಬೇಕಂತ ಅಂದ್ರೆ ಏನೆಲ್ಲ ಮುಂಜಾಗ್ರತಾ ಕ್ರಮಗಳು ತಗೊಳ್ಬೇಕು ಮತ್ತೆ ಅದೆಷ್ಟಾಗುತ್ತೆ ಕಾಸ್ಟ್, ಎಷ್ಟು ಸಿಟ್ಟಿಂಗ್ ಅಲ್ಲಿ ತಗೊಳ್ಬೇಕು, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡ್ಬಿಡಿ ವೀಕ್ಷಕರಿಗೆ.
ನೋಡಿ, P R P platelet rich plasma ಒಂದನ್ನೇ ಇಂಜೆಕ್ಟ್ ಮಾಡಿದ್ರೆ ಸಂಪೂರ್ಣ ಪ್ರಯೋಜನ ಆಗೋದಿಲ್ಲ.
ಓಕೆ
ಯಾಕೆಂದ್ರೆ ಅದು ಒಂದೇ ಕಡೆ ಹೋಗಿ ಬುಡದಲ್ಲಿ ಕೂತ್ಕೊಳ್ಳೋ ಸಾಧ್ಯತೆ ಇದೆ.
ಓಕೆ
ಪ್ಲಾಟ್ಸ್ ಪ್ಲಾಟ್ಲೆಟ್ಸ್ ಎಲ್ಲ ಒಂದೇ ಜಾಗದಲ್ಲಿ ಹೋಗಿ ಕುಳಿತುಕೊಂಡು ಗಂಟು ಥರ ಆಗೋ ಸಾಧ್ಯತೆ ಇದೆ. ಅದರಿಂದ P R P ಕೊಟ್ಟು ಜೊತೆಗೆ ವ್ಯಾಕ್ಯೂಮ್ ಪಂಪನ್ನು ಕೊಡಬೇಕು, ಜೊತೆಗೆ ಪೀನೈಲ್ ಆಯಿಲ್ ಕೊಟ್ಟು ಅದನ್ನು ನೀವಿ ಸಂಪೂರ್ಣವಾಗಿ ಪ್ಲಾಟ್ಲೆಟ್ಸ್ ಎಲ್ಲ ಕಡೆ ಸ್ಪ್ರೆಡ್ ಆಗಂಗೆ ಮಾಡಬೇಕು.
ಓಕೆ
ಅಲ್ಲದೆ ಇದ್ದರೆ ಮತ್ತೆ ಈ ಕೆಂಪು ರಕ್ತ ಕಣಗಳು ಅಥವಾ ಈ ಪ್ಲಾಟ್ಲೆಟ್ಸ್ ಎಲ್ಲ ಒಂದೇ ಜಾಗದಲ್ಲಿ ಕುಳಿತುಕೊಂಡು ಒಂದೇ ಜಾಗದಲ್ಲಿ ದಪ್ಪ ಆಗಿ ಅದು ಗಂಟು ಥರ ಆಗೋ ಸಾಧ್ಯತೆ.
ಪ್ರಯೋಜನಕ್ಕೆ ಬರದ ರೀತಿ ಆಗುತ್ತೆ,
ಹೌದೌದು, ಅದ ನಿಶ್ ಪ್ರಯೋಜನಕ್ಕೆ ಬರೋದಿರಲಿ, ಬೇರೆ ರೀತಿ ಅಡ್ಡ ಪರಿಣಾಮನೂ ಆಗ್ಬೋದು.
ಇನ್ನು ತೊಂದರೆನೇ ಆಗೋಗುತ್ತೆ. ಓಕೆ,
ನಾವು ಕೊಟ್ಟಿದ್ದೆಲ್ಲ ಒಂದೇ ಜಾಗದಲ್ಲಿ. ಈಗ ಕೆಲವು ಸರಿ ಇಂಜೆಕ್ಷನ್ ಕೊಟ್ಟ ತಕ್ಷಣ ನೀವಿ ಅಂತಂತಾರೆ ಸೊಂಟಕ್ಕೆ, ಯಾಕೆ ಡಾಕ್ಟ್ರು ಅಲ್ಲಾದ್ರೆ ಅಲ್ಲಿ ಗಂಟು ಕಟ್ಬಿಡುತ್ತೆ ಅಂತ.
ಹೌದು, ಒಂದೇ ತರ ಹೌದೌದು,
ಒಂದು ಸ್ವಲ್ಪ ಒಂದು ಎರಡು ನಿಮಿಷ ಮಸಾಜ್ ಮಾಡಿದ್ರೆ ಇಂಜೆಕ್ಷನ್ ಸ್ಪ್ರೆಡ್ ಆಗುತ್ತೆ, ಅದೇ ಉದ್ದೇಶ.
ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ.
ಜೊತೆಗೆ ವ್ಯಾಕ್ಯೂಮ್ ಪಂಪು ಮತ್ತು ಜೆಲ್ಕಿಂಗ್ ಡಿವೈಸು ಮತ್ತು ಪೀನೈಲ್ ಆಯಿಲು ಎಲ್ಲದನ್ನು ಸೇರಿಸಿ, ನಾನು ಹತ್ತು ವಿವಿಧವಾದ ಹಂತ ಹೇಳ್ತಿರ್ತೇನಲ್ಲ, ಅವನ್ನೆಲ್ಲ ಸೇರಿಸಿ ಮಾಡಿದ್ರೆ ಆವಾಗ ಅನುಕೂಲ ಆಗ್ತದೆ.
Okay
ಇವೆಲ್ಲ ಕಾಸ್ಟು ಒಂದೊಂದು ಕೇಂದ್ರದಲ್ಲಿ ಒಂದೊಂದು ರೀತಿ ಚಾರ್ಜ್ ಮಾಡ್ತಾ ಇರ್ತಾರೆ.
okay
ಒಂದು ಹತ್ತು ಸಾವಿರ ರೂಪಾಯಿಂದ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಮಾಡ್ತಾ ಇರ್ತಾರೆ. ಏನೇನು ಕೊಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಒಂದು ತಿಂಗಳು ಚಿಕಿತ್ಸೆಗೆ. ಈ ರೀತಿ ಮೂರಿಂದ ಐದು ತಿಂಗಳು ಚಿಕಿತ್ಸೆ ಕೊಡಬೇಕಾಗತ್ತೆ.
okay
ಜೊತೆಗೆ ಅಲ್ಟ್ರಾಸೋನಿಕ್ ಶಾಕ್ ವೇವ್ ಥೆರಪಿ ಅದನ್ನು ಕೊಟ್ಟರೆ ಅದು ಬಹಳ ಚೆನ್ನಾಗಿ ವರ್ಕ್ ಮಾಡುತ್ತೆ. ಈ ಎಸ್ಪೆಷಲಿ ನರಗಳು ದೌರ್ಬಲ್ಯ ಆಗಿರೋರಿಗೆ, ನಿಮಿರಿಕೆ ದೋಷ ಇರೋರಿಗೆ, ಜೊತೆಗೆ ಶಿಶ್ನುವಿನ ದೌರ್ಬಲ್ಯ, ನರ ದೌರ್ಬಲ್ಯ ಇದ್ದರಿಗೆ, ಚಿಕ್ಕದಾಗಿರೋ ಶಿಶ್ನು ಇರೋರಿಗೆ ಈ ಶಾಕ್ ವೇವ್ ಥೆರಪಿ ಜೊತೆಗೆ P R P ಮತ್ತು ವ್ಯಾಕ್ಯೂಮ್ ಪಂಪನ್ನು ಎಲ್ಲದನ್ನು ಸೇರಿಸ್ಕೊಟ್ಟಾಗ ಏನಾಗುತ್ತೆ, ರಕ್ತ ಚಲನೆ ಜಾಸ್ತಿ ಆಗ್ತಿರ್ತದೆ, ಚರ್ಮದ ಗಾತ್ರ ದಪ್ಪ ಆಗ್ತಾ ಇರ್ತದೆ, ಜೊತೆಗೆ ನರಗಳದ್ದು ಚೆನ್ನಾಗಿ ಕೆಲಸ ಮಾಡಿದಾಗ ಈ ನರಗಳ ದೌರ್ಬಲ್ಯ, ನಿಮಿರಿಕೆ ದೋಷ ಮತ್ತು ಚಿಕ್ಕ ಶಿಶ್ನು ಇಷ್ಟನ್ನು ಸಾಮಾನ್ಯವಾಗಿ ಒಂದೇ ನಾಣ್ಯದ ಹಲವಾರು ಮುಖಗಳು ಅಂತ ಹೇಳ್ಬೋದು.
okay okay
ಅವುಗಳನ್ನೆಲ್ಲ ಅದನ್ನು ಸರಿಪಡಿಸ್ಬೋದು.
ಒಂದೇ ಪ್ಯಾಕೇಜಲ್ಲಿ ಇದು ಮಾಡ್ಕೊಳ್ತೀರಿ.
ಹೌದೌದು, ಇವನ್ನಿಷ್ಟನ್ನು ಮಾಡಿದ್ರೆ ಒಳ್ಳೆಯದು. ಬರೀ ಒಂದೇ ಚಿಕಿತ್ಸೆ ತೆಗೆದುಕೊಂಡ್ರೆ ಸ್ವಲ್ಪ ಇಂಪ್ರೂವ್ ಆಗ್ತದೆ. ಉದಾಹರಣೆಗೆ ಬರೀ ಪೀನೈಲ್ ವೇಟ್ಸನ್ನು ಕೊಟ್ಟು ಒಂದು ಸ್ವಲ್ಪ ಒಂದು five to ten M M ಉದ್ದ ಮಾಡ್ಬೋದು, ಅಥವಾ ಜೆಲ್ಕಿಂಗ್ ಡಿವೈಸ್ ಕೊಟ್ಟು five to ten M M ಉದ್ದ ಮಾಡ್ಬೋದು, ಪೀನೈಲ್ ಆಯಿಲ್ ಕೊಟ್ಟು ಮಾಡ್ಬೋದು.
ಓಕೆ
ಆದರೆ ಈ ಕಂಬೈನ್ಡ್ ಎಫೆಕ್ಟ್ ಕೊಟ್ಟಾಗ ಏನಾಗುತ್ತೆ, ಸುಮಾರು ಮೂವತ್ತರಿಂದ ನಲವತ್ತು ಮಿಲಿಮೀಟರ್ವರೆಗೂ ಉದ್ದ ಮಾತ್ರ ದಪ್ಪನೂ ಮಾಡ್ಬೋದು ಗಾತ್ರನ. ಅಂದರೆ ಈ ಮೈಕ್ರೋ ಪೀನಿಸ್ ಮತ್ತು ಸ್ಮಾಲ್ ಪೀನಿಸ್ ಇರೋರಿಗೆ ಇದು ಈ ಚಿಕಿತ್ಸೆ ವರದಾನ ಅಂತ ಕೂಡ ಹೇಳ್ಬೋದು.
ಓಕೆ ಡಾಕ್ಟರ್, ಈಗ ನೀವು ಸಮ್ಮೇಳನಕ್ಕೆ ಹೋಗ್ತಾ ಇದ್ದೀರಿ ಸಿಂಗಾಪುರ್ಗೆ.
ಹೌದೌದು
ಆ ಸಮ್ಮೇಳನದಲ್ಲಿ ಯಾರೆಲ್ಲ ಭಾಗವಹಿಸ್ತಾರೆ ಮತ್ತೆ ನೀವು ಯಾವ ವಿಷಯದ ಬಗ್ಗೆ, ಇದೇ ವಿಷಯದ ಬಗ್ಗೆ ಮಾತಾಡ್ಬೇಕಾ, ಯಾವ ರೀತಿ ಡೆಮೋ ಕೊಡ್ಬೇಕಾ ಅಲ್ಲಿ?
ಹೌದೌದು ನನಗೆ ಕೊಟ್ಟಿರೋ ಆಹ್ವಾನ, ನನಗೆ ಈ ಒಂದು ಉಪನ್ಯಾಸ ಕೊಟ್ಟಿರೋದು ಶಿಶ್ನುವಿನ ಗಾತ್ರ ಮತ್ತು ಉದ್ದವನ್ನು ಮಾಡತಕ್ಕಂಥ ತಂತ್ರ ಏನಿದೆ ಅದ್ರ ಬಗ್ಗೆ ಉಪನ್ಯಾಸ ಉಪ ವಿಶೇಷ ಉಪನ್ಯಾಸ ಕೊಡೋದಕ್ಕೆ ಆಹ್ವಾನ ಕೊಟ್ಟಿದ್ದಾರೆ.
Okay
ಇಲ್ಲಿ ವಿಶ್ವದ ಎಲ್ಲ ಲೈಂಗಿಕ ತಜ್ಞರುಗಳು, ಯೂರಾಲಜಿಸ್ಟ್ ಆಗಿರ್ಬೋದು ಅಥವಾ ಸೈಕ್ಯಾಟ್ರಿಸ್ಟ್ ಆಗಿರ್ಬೋದು, ಈ ಲೈಂಗಿಕ ಕ್ಷೇತ್ರದಲ್ಲಿ, ಲೈಂಗಿಕ ಆರೋಗ್ಯ ಕ್ಷೇತ್ರದಲ್ಲಿ ಯಾರು ಕೆಲಸ ಮಾಡ್ತಿದ್ದಾರೆ ಅವರೆಲ್ಲ ಬರ್ತಾ ಇದ್ದಾರೆ.
okay okay
ಭಾರತದಿಂದ ಈ ಒಂದು ವಿಶೇಷ ಉಪನ್ಯಾಸ ಕೊಡೋದಕ್ಕೆ ಆಹ್ವಾನ ಕೊಟ್ಟಿರೋದು ನನ್ನ ನಾನೊಬ್ಬನಿಗೆ. ಅಂದರೆ ಹತ್ತು ಸಂಶೋಧನೆಗಳಲ್ಲಿ ನಂದು ಒಂದು ಸಂಶೋಧನೆ.
ಆಯ್ಕೆ ಆಗಿರೋದ್ರಿಂದ.
ಇನ್ನು ಅಮೆರಿಕಾಯಿಂದ ಬರ್ತಿದ್ದಾರೆ, ಇಂಗ್ಲೆಂಡಿಂದ ಬರ್ತಿದ್ದಾರೆ, ಆಸ್ಟ್ರೇಲಿಯಿಂದ ಬರ್ತಿದ್ದಾರೆ, ವಿಶ್ವದ ಬಹುತೇಕ ದೇಶಗಳಿಂದ ಇದಕ್ಕೆ ತಜ್ಞ ವೈದ್ಯರುಗಳು ಬರ್ತಾ ಇದ್ದಾರೆ.
ಓಕೆ ಡಾಕ್ಟರ್,
ತಜ್ಞಾತಿ ತಜ್ಞ ವೈದ್ಯರುಗಳೇ ಹೆಚ್ಚು ಬರ್ತಾ ಇದ್ದಾರೆ.
ಓಕೆ ಡಾಕ್ಟರ್.